ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮಧುಗಿರಿ ಹತ್ರ ದಂಡಿ ಮಾರಮ್ಮ ಅನ್ನೋ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಒಂದು ಮಂಜಮ್ಮ ಮತ್ತೆ ನಾಗರತ್ನಮ್ಮ ಅಂತೇಳಿ ಇಬ್ರು ಆ ದೇವಸ್ಥಾನದ ಮುಂದೆಗಡೆ ಹಾಡು ಹೇಳ್ತಾ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು.
ನಾವು ಪಟ್ಟ ಕಷ್ಟ ಇನ್ಯಾರು ಪಡಬಾರ್ದು.
ಇನ್ಯಾರು ಪಡಬಾರ್ದು ಅಂತ.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇರೋವರೆಗೂ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ದುಡ್ಕೊಂಡು ತಿಂದು ಜೀವನ ಸಾಗಿಸ್ಬೇಕು ಅನ್ನೋದಷ್ಟೇ ಸರ್ ನಮ್ದು.
ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಜಾತ್ರೆ ಆಗೋ ಟೈಮಲ್ಲಿ ಇವರು ಕಲ್ತಿರುವಂಥ ಹಾಡುಗಳನ್ನ, ದೇವರ ಹಾಡುಗಳನ್ನ ಬಂದು ಹೇಳ್ಕೊಂತ ಇದ್ರು. ಹಿಂಗೆ ಅಲ್ಲಿ ಬಂದಿರೋಂಥ ಭಕ್ತಾದಿಗಳು ಇವ್ರದೊಂದು ವಿಡಿಯೋ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ Zee TV ಅವ್ರಿಗೆ ಅದು ತಲುಪುತ್ತೆ. ಹಾಗಾಗಿ Zee TV ಅವರು ಇವರು ಬಂದು ಕರ್ಕೊಂಡೋಗಿ ಅವ್ರ ಚಾನಲ್ನ ಒಂದು ಅವಕಾಶ ಕೊಡ್ತಾರೆ.
ಇವನು ಅಪರೂಪ ಗುಣದವ, ಪದಗಳಿಗೆ ಸಿಗದವ, ಪದಗಳಿಗೆ ಸಿಗದವ.
ಸರ್, ಅವರು ಇನ್ನೊಬ್ರು ಮಂಜಮ್ಮ ಅಂತ ಇದ್ರಲ್ಲ, ಸೊ ಅವರು ತೀರೋಗಿರೋದು ಇವಾಗ.
ಆ ಮಂಜಮ್ಮ ಅವರು, ಅವ್ರು ತೀರೋಗಿರೋದು.
ಸೊ ಅವರು ತೀರೋದ ನಂತರ ಇವ್ರಿಗೆ ತುಂಬಾನೇ ಕಷ್ಟ ಬಂದಿದೆ.
ಹಾಂ
ರೇಷನ್ ಕಳಿಸ್ಕೊಡ್ತಾರೆ ಅಂತ ಕೇಳ್ಪಟ್ಟೆ ಇವಾಗ ನಾನು.
ಹ್ಮ್.
ಯಾರು ಕಳಿಸ್ಕೊಡ್ತಾ ಇರೋದು?
ಅರ್ಜುನ್ ಜನ್ಯ ಸರ್. ನನ್ನ ಆಸೆ ಬೇಗ ಇಷ್ಟು ಬೇಗ ನೆರವೇರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಸ್ನೇಹಿತರೆ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮಧುಗಿರಿ ಹತ್ರ ದಂಡಿ ಮಾರಮ್ಮ ಅನ್ನೋ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಒಂದು ಮಂಜಮ್ಮ ಮತ್ತೆ ನಾಗರತ್ನಮ್ಮ ಅಂತೇಳಿ ಇಬ್ರು ಆ ದೇವಸ್ಥಾನದ ಮುಂದೆಗಡೆ ಹಾಡು ಹೇಳ್ತಾ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಇವರಿಗೆ ಎರಡೂ ಕಣ್ಣುಗಳು ವೈಫಲ್ಯದಿಂದ ಎರಡೂ ಕಣ್ಣುಗಳು ಕೂಡ ಬ್ಲೈಂಡ್ ಆಗಿ, ಅಂದ್ರೆ ಎರಡೂ ಕಣ್ಣುಗಳು ಕಂಪ್ಲೀಟ್ ಆಗಿ ಕಾಣ್ತಾ ಇರಲಿಲ್ಲ. ಸರ್, ಅವರು ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು, ಯಾವ ರೀತಿ ತಮ್ಮ ಜೀವನವನ್ನ ನಡೆಸ್ಕೊಂತಾ ಇದ್ರು ಅವರು?
ಸರ್, ಇಲ್ಲಿ ನಮ್ಮ ಮಧುಗಿರಿ ತಾಲೂಕಲ್ಲಿ ಮಧುಗಿರಿಲೇನೆ ಹೆಸರಾಂತ ದೇವಸ್ಥಾನ ದಂಡಿ ಮಾರಮ್ಮ ದೇವಸ್ಥಾನ, ಗ್ರಾಮ ದೇವತೆ.
ಹಾ ಹಾ ಹಾ
ಆ ದೇವಸ್ಥಾನದ ಹತ್ರ ಇವರು ಬಂದು ಏನು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮತ್ತೆ ಜಾತ್ರೆ ಆಗೋ ಟೈಮಲ್ಲಿ ಇವರು ಕಲ್ತಿರುವಂಥ ಹಾಡುಗಳನ್ನ, ದೇವರ ಹಾಡುಗಳನ್ನ ಬಂದು ಹೇಳ್ಕೊಂತ ಇದ್ರು. ಹಿಂಗೆ ಅಲ್ಲಿ ಬಂದಿರೋಂಥ ಭಕ್ತಾದಿಗಳು ಇವ್ರದೊಂದು ವಿಡಿಯೋ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ Zee TV ಅವ್ರಿಗೆ ಅದು ತಲುಪುತ್ತೆ.
ಹಾ ಹಾ
ಹಾಗಾಗಿ Zee TV ಅವರು ಇವರು ಬಂದು ಕರ್ಕೊಂಡೋಗಿ ಅವ್ರ ಚಾನಲ್ನ ಒಂದು ಅವಕಾಶ ಕೊಡ್ತಾರೆ.
ಅವಕಾಶ ಕೊಟ್ಟಾಗ, ಈಗ ಅವಕಾಶ ಕೊಟ್ಮೇಲೆ ತಾವೆಲ್ಲ ಗಮನಿಸಿರ್ತೀರಿ, ಇಡೀ ರಾಜ್ಯ ಅವ್ರಿಗೆ ಸಪೋರ್ಟ್ ಮಾಡಿದಿರಿ, ಆಶೀರ್ವಾದ ಮಾಡಿದಿರಿ. ಆದ್ರೆ ನಿಜವಾಗ್ಲೂ ಇವತ್ತು ಅವರ ದುರ್ಸ್ಥಿತಿ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಬೇಜಾರಾಗುತ್ತೆ. ತುಂಬಾನೇ ಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ ಆಗಿದೆ ಇವತ್ತು. ಸರ್, ಅವರು ಇನ್ನೊಬ್ರು ಮಂಜಮ್ಮ ಅಂತ ಇದ್ರಲ್ಲ, ಸೊ ಅವರು ತೀರೋಗಿರೋದು ಇವಾಗ.
ಆ ಮಂಜಮ್ಮ ಅವರು, ಅವ್ರು
ಸೊ ಅವರು ತೀರೋದ ನಂತರ ಇವ್ರಿಗೆ ತುಂಬಾನೇ ಕಷ್ಟ ಬಂದಿದೆ. ಸ್ನೇಹಿತರೆ, ಈ ವಿಡಿಯೋನ ಪ್ರತಿಯೊಬ್ಬರು ನೋಡ್ತಾ, ನಾನು ಇವಾಗ ಅವರ ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಕಂಟಿನ್ಯೂ ಆಗಿ ಈ ವಿಡಿಯೋನ ನೋಡಿ. ಜೊತೆಗೆ ನಿಮಗೂ ಕೂಡ ಏನಾದರೂ ಸಹಕಾರ ಸಹಾಯ ಮಾಡಬೇಕು ಅನ್ಸಿದ್ರೆ ನೀವು ಬರಬೇಕಾಗಿರೋದು ಮಧುಗಿರಿಗೆ. ಸೊ ಎಲ್ಲರೂ ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ. ಸ್ನೇಹಿತರೆ, ನಾವಿವಾಗ ನಾಗರತ್ನಮ್ಮ ಮತ್ತೆ ಮಂಜಮ್ಮ ಅವ್ರ ಮನೇಲಿ ಇದ್ದೀವಿ. ಸೊ ಮಧುಗಿರಿ ನಾಗರತ್ನಮ್ಮ ಮತ್ತೆ ಮಂಜಮ್ಮ ಅವ್ರ ಮನೇಲಿ ಇದ್ದೀವಿ. ಬಹಳ ನೋವಾಗತ್ತೆ ಹೇಳೋದಕ್ಕೆ, ತುಂಬಾ ಬೇಜಾರು ಕೂಡ ಆಗುತ್ತೆ. ಆದ್ರೆ ಖುಷಿ ಏನ್ ಗೊತ್ತಾ, ಗುಡಿಸ್ಲಲ್ಲಿದ್ದವ್ರು ಇವತ್ತು ಒಂದು ಅರಮನೆಯಲ್ಲಿ ಇದ್ದಾರೆ ಅಂದ್ರೆ ಅದಕ್ಕೆ ನಮ್ಮ ನವರಸ ನಾಯಕ ಜಗ್ಗೇಶ್ ಅಣ್ಣವರ ಎಲ್ಲ ಅಭಿಮಾನಿಗಳು ಮತ್ತೆ ನವರಸ ನಾಯಕ ಜಗ್ಗೇಶ್ ಅಣ್ಣವರೇ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ಸಂತೋಷ ಆಗತ್ತೆ. ಇವತ್ತು ಅವರು ಒಂದು ಗುಡಿಸ್ಲಲ್ಲಿ ಇರ್ತಾರೆ ಫಸ್ಟ್, ಇವಾಗ ಅವ್ರಿಗೊಂದು ಸಣ್ಣದಾಗಿ ಇರೋದಕ್ಕೆ ಒಂದು ಮನೆ ಕೂಡ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ. ಕಣ್ಣಿರೋರ್ಗೆ ಯಾರ್ ಬೇಕಾದ್ರೂ ಕಣ್ಣಾಗ್ಬೋದು, ಕಣ್ಣಿಲ್ದಿರೋರ್ಗೆ ನಾವೆಲ್ಲ ಕಣ್ಣಾಗ್ಬೇಕು ಅಂದ್ರೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಅವರ ಪರಿಸ್ಥಿತಿಯನ್ನ ನೋಡ್ಬೇಕಂದ್ರೆ ದಯವಿಟ್ಟು ಒಳಗ್ ಬನ್ನಿ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ನಿಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ಅದನ್ನ ದಯವಿಟ್ಟು ಅವ್ರ ಮನೆಗೆ ತಲುಪಿಸೋ ಪ್ರಯತ್ನ ಮಾಡಿ. ಯಾಕಂದ್ರೆ ಅವರು ದುಡ್ಕೊಂಡ್ ತಿನ್ನೋ ಅಂತ ಛಲ ಹಠ ಎಲ್ಲ ಇದೆ, ಆದ್ರೆ ಅವ್ರಿಗೆ ಭಗವಂತ ಕಣ್ಣುಗಳನ್ನ ಕಿತ್ಕೊಂಡ್ಬಿಟ್ಟಿದ್ದಾನೆ. ಸೊ ಕಣ್ಣುಗಳನ್ನ ಕಿತ್ಕೊಂಡಿದ್ರು ಕೂಡ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಸೊ ದಯವಿಟ್ಟು ಬನ್ನಿ, ಈಗ ಅವರ ಮನೆ ಒಳಗಡೆ ಕರ್ಕೊಂಡು ಹೋಗೋ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ. ಅಂದ್ರೆ ನಾಗರತ್ನಮ್ಮ ಹಾಗೆ ಮಂಜಮ್ಮ ಅವರು ಕಂಪ್ಲೀಟ್ ಬ್ಲೈಂಡ್ ಆಗಿದ್ರು, ಅವ್ರಿಗೆ ಕಣ್ಣು ಕಂಪ್ಲೀಟ್ ಆಗಿ ಕಾಣ್ತಾ ಇರ್ಲಿಲ್ಲ. ಈಗ ಮಂಜಮ್ಮ ಅನ್ನೋರು ತೀರೋಗಿದ್ದಾರೆ, ಈಗ ಉಳಿದಿರೋದು ನಾಗರತ್ನಮ್ಮ ಅವರು. ನಾಗರತ್ನಮ್ಮ ಅವ್ರಿಗೆ ಮದ್ವೆ ಕೂಡ ಆಗಿದೆ. ಮದ್ವೆ ಆಗಿ ಈಗ 5 ಮಂತ್ಸ್ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಅವರ ಯಜಮಾನರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳೋಣ ಅಂತ ಹೋದ್ರೆ ಅವರು ಕೂಡ ಬ್ಲೈಂಡ್. ಸೊ ಇವಾಗ ನಿಜವಾಗ್ಲೂ ಮಾನವೀಯತೆ ದೃಷ್ಟಿ ಇಟ್ಕೊಂಡು ನಾವೆಲ್ಲರೂ ಕೂಡ ಸಹಕಾರ ಮಾಡ್ಲೇಬೇಕಾಗತ್ತೆ. ಅವರು ಈಗ ಬ್ಲೈಂಡ್ ಆಗಿರೋದ್ರಿಂದ, ಇಬ್ರು ಬ್ಲೈಂಡ್ ಆಗಿರೋದ್ರಿಂದ ಏನ್ ಕೆಲಸನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಅವರು 5 ಮಂತ್ಸ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಇನ್ನೂ ಒಂದು 5-6 ತಿಂಗಳು ಕೆಲ್ಸಕ್ಕೆ ಹೋಗೋಕ್ಕಂತೂ ಆಗೋದೇ ಇಲ್ಲ. ಸೊ ಮುಂದಿನ ಜೀವನ ಈಗ ನಾವು ಏನೂ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೊನೆಗೆ ಅವರ ಮಕ್ಕಳ ಭವಿಷ್ಯ, ಆ ಹೊಟ್ಟೆಲಿರ್ತಕ್ಕಂಥ ಮಗುವಿನ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವು ನೀವೆಲ್ಲ ಕೈ ಜೋಡಿಸ್ಬೇಕು. ಜೊತೆಗೆ ಆ ಮಂಜಮ್ಮ ಅವರು ಮತ್ತೆ ಕಣ್ಣುಗಳನ್ನ ಭಗವಂತ ಈಗ ಕಣ್ಣುಗಳನ್ನ ಕಿತ್ಕೊಂಡು ಅವ್ರನ್ನ ಭೂಮಿ ಕಳಿಸಿದ್ದಾರೆ. ಮಂಜಮ್ಮ ಅವ್ರು ಮತ್ತೆ ನಾಗರತ್ನಮ್ಮ ಅವ್ರ ಹೊಟ್ಟೆಲಿ ಮತ್ತೆ ಮಂಜಮ್ಮ ಅವರು ಕಣ್ಣುಗಳನ್ನ ಭಗವಂತ ಕೊಡ್ತಾನೆ, ಮತ್ತೆ ಅವ್ರ ಹೊಟ್ಟೆಲಿ ಹುಟ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಮ್ಮ ಬನ್ನಿ, ಬರ್ಬೋದಾ? ನಡ್ಕೊಂಡ್ ಬರ್ಬೋದಾ? ಬನ್ನಿ ಬನ್ನಿ. ಸ್ನೇಹಿತರೆ, Zee ಕನ್ನಡ ವಾಹಿನಿ ಮುಖಾಂತರ ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ನಾಗರತ್ನಮ್ಮ ಅವರು ನಮ್ಮ ಜೊತೆಲಿದ್ದಾರೆ. ನಿಜವಾಗ್ಲೂ ಇವತ್ತು ಏನಾದ್ರೂ ಇವತ್ತು ನಾವು ಇಲ್ಲಿ ಹುಡುಕೊಂಡ್ ಬಂದಿದೀವಿ ಅಂದ್ರೆ ಅದಕ್ಕೆ ಕಾರಣ Zee ಕನ್ನಡ, ಜೊತೆಗೆ ಕರ್ನಾಟಕ ಜನರ ಒಂದು ಆಶೀರ್ವಾದ. ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಇವರ ಬಗ್ಗೆ ನೋಡಿ ಬಹಳ ಮನಸ್ಸಿಗೆ ನೋವಾಯ್ತು. ಏನಪ್ಪಾ ಇವರು ಅಷ್ಟೆಲ್ಲ ಕಷ್ಟಪಟ್ಟು ಭಗವಂತ ಎಲ್ಲ ಒಂದ್ ಕಡೆ ದಾರಿ ಮಾಡಿದಾನೆ ಅಂತ ಹೇಳಿದ್ರೆ ಮತ್ತೆ ತಗೊಂಡ್ ಬಂದು ದೇವ್ರು ಅದೇ ತರ ಕೈ ಬಿಟ್ಬಿಟ್ನಲ್ಲ ಅಂತ ಅನಿಸ್ತಾ ಇತ್ತು. ಯಾಕೆಂದ್ರೆ ಕರ್ನಾಟಕದ ಜನ ಇರೋವರೆಗೂ ಯಾರು ಕೂಡ ಇಲ್ಲಿ ಅನಾಥರಾಗೋದಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲರೂ ಕೂಡ ಸಹಕಾರ ಕೊಡ್ಬೇಕಷ್ಟೇ. ಅಮ್ಮ ನಮಸ್ತೆ.
ನಮಸ್ತೆ.
ಚೆನ್ನಾಗಿದ್ದೀರಾ?
ಏನ್ ಸಮಸ್ಯೆ ಆಗಿದೆ ಇವಾಗ? ನಾನು ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ನಿಮಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಕಷ್ಟ ಇದೆ ಅಂತ ಒಂದಷ್ಟು ಜನ ವಿಡಿಯೋಗಳು ಮಾಡ್ತಿದ್ರು.
ಹ್ಞೂ ಹ್ಞೂ
ಹಂಗಾಗಿ ನೇರವಾಗಿ ನಿಮ್ಮನ್ನು ಭೇಟಿ ಆಗೋಣ ಅಂತ ಬಂದೆ.
ಹ್ಞೂ
ಏನ್ ಕಷ್ಟ ಆಗ್ತಿದೆ, ಏನಾಗಿದೆ ತಮ್ಗೆ ಇವಾಗ?
ಏನೂ ಇಲ್ಲ ಅಣ್ಣ, ನಮ್ಮ ಅಕ್ಕ ಹುಷಾರಿಲ್ದಿದ್ದೆ ಸತ್ತೋದ್ರು.
ಹಾ ಹಾ ಹಾ
ನಮ್ಮ ಅಮ್ಮ ಇದ್ರು, ನಮ್ಮ ಅಮ್ಮ ಹೋದ್ರು, ನಮ್ಮ ಅಣ್ಣ ಹೋದ್ರು, ನಮ್ಮ ಅಜ್ಜಿ ಮತ್ತೆ ಎಲ್ಲ ಪ್ರತಿಯೊಬ್ರು ಹಿಂಗೆ ಹೊರಟೋದ್ರು.
ಹಾ ಹ್ಮ್ ಓಕೆ.
ಇವಾಗ ನಾನು ನಮ್ಮ ಅಕ್ಕ ಮನೇಲಿ ಒಳಗಡೆ ಇರೋ ಅಕ್ಕ, ನಾನು, ನಮ್ಮಪ್ಪ, ನಮ್ಮ ಯಜಮಾನ್ರು ಇಷ್ಟೇ ಇರೋದು.
ಹ್ಮ್ ಅಂದ್ರೆ ಅದು ಈಗ ನಿಮ್ಮ ಅಕ್ಕ, ನಿಮ್ಮ ಅಪ್ಪ, ಇಷ್ಟು ಜನ ನೀವು ಒಂದೇ ಮನೇಲಿ ಇದ್ದೀರಿ.
ಒಂದೇ ಮನೇಲಿ.
ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ?
ಅವರು ನಮ್ಮಂಗೆ ಆಡಾಡಕ್ ಬರ್ತಾರಣ್ಣ.
ಹಾ ಹಾ. ಈಗ ಎಲ್ಲಾದ್ರೂ ಕರೀತಾ ಇದಾರ? ನಿಮ್ಗೆ ಅವಕಾಶಗಳು ಸಿಗ್ತಾ ಇದೆಯಾ?
ಇಲ್ಲ ಅಣ್ಣ, ಎಲ್ಲೂ ಕರೀತಾ ಇಲ್ಲ.
ಯಾಕೆ ಕರೀತಾ ಇಲ್ಲ?
ಗೊತ್ತಿಲ್ಲ ಅಣ್ಣ ಯಾಕೆ ಅಂತ.
ಅಲ್ಲ, ನೀವು ಕರ್ನಾಟಕದಲ್ಲಿ ಒಂದಷ್ಟು ಹೆಸರು ಮಾಡಿ ಒಂದಷ್ಟು ಜನರ ಮನ್ಸಲ್ಲಿ ನೀವು ಇದೀರಿ.
ಇದೀವಣ್ಣ, ಆದ್ರೆ ನಮ್ ಗ್ರಾಚಾರ ಅಲ್ವಾ, ಅದಕ್ಕೆ ಕರೀತಾ ಇಲ್ಲ.
ಹ್ಮ್ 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 ಪುಟ್ಟ ಪುಟ್ಟ ಕಲಾವಿದ್ರನ್ನ ಗುರ್ಸೋ ಕೆಲಸ ಆಗ್ತಾ ಇಲ್ಲ ಇವತ್ತು.
ಹ್ಞೂ ಇಲ್ಲ ಅಣ್ಣ,
ಸೊ ಕರ್ನಾಟಕದ ಜನರಿಗೆ ಏನ್ ಮನವಿ ಮಾಡ್ಕೊಂತೀರಾ ತಾಯಿ?
ಏನೂ ಇಲ್ಲ ಅಣ್ಣ. ಅವ್ರ ಮನೇಲಿ ಏನೇ ಪ್ರೋಗ್ರಾಮ್ಸ್ ಆದ್ರೂ ನಮ್ಮನ್ನು ಕರ್ಕೊಂಡೋಗ್ಲಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಅವ್ರ ಕೈಲಾದಷ್ಟು ಏನಾಗುತ್ತೋ ಅದಷ್ಟೇ.
ಹ್ಮ್ ಹಾ, ಸ್ವಾಭಿಮಾನದಿಂದ ಬದುಕ್ತೀವಿ ಅಂತ ಅಲ್ವಾ?
ಹಾಂ. ಹ್ಞೂ
ನಮ್ಮ ಕಲೆಯ ಮುಖಾಂತರ ನಾವು ಸ್ವಾಭಿಮಾನದಿಂದ ಬದುಕ್ತೀವಿ.
ಹ್ಞೂ
ನಮ್ಮ ಕೈಲಾದ ನಿಮ್ ಕೈಲಾದಷ್ಟು ಸಹಕಾರ ಕೊಡಿ. ಜೊತೆಗೆ ನಿಮ್ಮ ಮನೇಲಿ ಏನಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳಾದಾಗ ನಮ್ಮನ್ನ ಕರೀರಿ ಅಂತ ಕೇಳ್ತಿದ್ದಾರೆ.
ಹ್ಞೂ
ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ಅಮ್ಮ. ನೀವು ಇವಾಗ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ತಮ್? ನಂಗೆ ಗೊತ್ತಿರ್ಲಿಲ್ಲ.
ಅಣ್ಣ, 6 ತಿಂಗಳಾಯ್ತು, ಇವಾಗ 5 ತಿಂಗಳು ಪ್ರೆಗ್ನೆಂಟು.
5 ತಿಂಗಳು ಪ್ರೆಗ್ನೆಂಟ್ ಇದ್ರಿ ತಾವು.
ಹ್ಞೂ.
ಹಾ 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 ಹಾ. ಅಣ್ಣ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಒಂದು ಹಾಂ, ಓಕೆ ಓಕೆ ಸರ್.
ಜೋರಾಗೆ ಮಾತಾಡಿ.
ಸರ್ ಅದು ಸರ್ ನಮಗೆ ಹಾಡೋಕ್ಕೆ ಅವಕಾಶಗಳು ಯಾಕೆ ತಪ್ಪಿತು ಅಂತಂದರೆ ಸರ್, ಈ ಹಿಂದೆ ಸರ್ ಇವರು ರತ್ನಮ್ಮ ಮತ್ತು ಮಂಜಮ್ಮ ಇವರೇನು ಇದ್ದಾರಲ್ಲ ಸರ್, ಸರ್ ಅವ್ರ ಅಕ್ಕ ತಂಗಿ ಸರ್ ಎಲ್ಲೇ ಹೋದ್ರೂ ಅವ್ರ ಜೊತೆ ಹೋಗ್ತಾ ಇದ್ರು.
ಹಾ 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 ಹಾ
ಹಾಡೋಕ್ಕೆ ಸರ್ ಅವ್ರಿಗೆ ಒಬ್ಬರಿಗೆ ಆಗಲ್ಲ ಸರ್.
ಹಾ.
ಸರ್ ಒಬ್ಬರಿಗಿಂತ ಇಬ್ಬರು ಜೊತೆ ಸೇರಿ ಹಾಡಿದ್ರೆ ಅದಕ್ಕೊಂದು ಏನು ಗೌರವ ಸಿಗ್ತಾ ಇತ್ತು ಸರ್.
ಗೌರವ ಸಿಗ್ತಾ ಇತ್ತು.
ಈಗೇನಾಗಿದೆ, ಅವ್ರು ಮಂಜಮ್ಮವರು ಸರ್ ಭಾಳ ದಿನದ ಹಿಂದೆ ಅವ್ರಿಗೆ ಹುಷಾರು ಇರಲಿಲ್ಲ ಸರ್.
ಹಾ
ಹಾಗಾಗಿ ಸರ್ ಅವ್ರು ಹುಷಾರಿಲ್ಲದೆ ಮನೇಲಿ ಕುಂತರು ಸರ್.
ಹ್ಮ್ ಹ್ಮ್ ಹ್ಮ್
ಮನೇಲಿ ಕುಂತಾಗ ಸರ್ ಇವರೊಬ್ಬರೇ ಒಂಟಿಯಾದರು.
ಹ್ಮ್ ಹ್ಮ್
ಇವರೊಬ್ಬರೇ ಒಂಟಿಯಾಗಿ ಹಾಡೋಕೆ ಆಗದೇ ಇದ್ದ ಕಾರಣ ಹೊರಗಡೆ ಹೋಗೋದು ಕಡಿಮೆ ಆಯಿತು, ಪ್ರೋಗ್ರಾಮ್ಗಳು ಸಿಗೋದು ಕಡಿಮೆ ಆಯಿತು.
ಹ್ಮ್ ಹ್ಮ್. ಕರೀತಾ ಇಲ್ಲ ಯಾರು. ಹಾ ಹಾ
ಹೀಗಾಗಿ ಕರ್ನಾಟಕದ ಜನತೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಡೋದು ಕಡಿಮೆ ಆಯಿತು.
ಹಾ ಹಾ
ಹೊರಗಡೆ ಮಂಜಮ್ಮವರು ಚೆನ್ನಾಗಿದ್ದಿದ್ರೆ, ಅವರು ಆರೋಗ್ಯವಾಗಿ ಇದ್ದಿದ್ರೆ ಹೊರಗಡೆ ಹೋಗ್ತಾ ಇರೋರು ಜನಗಳಿಗೆ ನಾವು ಇವ್ರು ಕಾಣಿಸ್ಕೊಂತ ಇದ್ರು ಸರ್.
ಹಾ ಹಾ ಹಾ.
ಆವಾಗ ಸ್ವಲ್ಪ ಇನ್ನೂ ನಾವು ಬೆಳಕಿಗೆ ಬರ್ತಾ ಇದ್ವಿ.
ಹ್ಮ್ ಹ್ಮ್
ಅವರು ಹುಷಾರು ತಪ್ಪಿ ಮನೇಲಿ ಕುಂತ್ರಲ್ಲ, ಆರೋಗ್ಯದ ತೊಂದರೆಯಾಗಿ ಹಿಂಗಾಗಿ ಸ್ವಲ್ಪ ಬೆಳಕಿಗೆ ಬರೋಕ್ಕಾಗಿಲ್ಲ ಸರ್.
ಹ್ಮ್ ಹ್ಮ್. ಹಾ ಹಾ.
ಕೊನೆಗೆ ಏನಾಯಿತು ಸರ್, ದೇವರು ಅವ್ರನ್ನೂ ಕರ್ಕೊಂಡ್ಬಿಟ್ರು.
ಕರ್ಕೊಂಡ್ಬಿಟ್ರು.
ಸಂಪೂರ್ಣವಾಗಿ ಇವರು ಒಬ್ಬರಾದ್ರು ಸರ್, ಅವರೊಬ್ಬರ ಕೈಲಿ ಹಾಡೋಕ್ಕಾಗಲ್ಲ. ಹಿಂಗಾಗಿ ಈಗ ನಾವು ಜನತೆಯಲ್ಲಿ ಏನು ಮನವಿ ಮಾಡ್ತಾ ಇದ್ದೀನಿ ಅಂತಂದರೆ ಸರ್, ಹೊರಗಡೆ ಎಲ್ಲರೂ ಪ್ರೋಗ್ರಾಮ್ಗಳಿದ್ದಾಗ ನಮ್ಮ ಇವ್ರ ನಂಬರ್ನ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ಎಲ್ಲೇ ಆರ್ಕೆಸ್ಟ್ರಾ ಪ್ರೋಗ್ರಾಮು, ಯಾವುದೇ ಒಂದು ಮದುವೆ ಸಮಾರಂಭ ಆಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಒಟ್ಟು ಏನೇ ಒಂದು ಆರಂಭ ಕೆಲವೊಂದು ಸ್ಟೇಜ್ ಪ್ರೋಗ್ರಾಮ್ಗಳೇ ಆಗಿರ್ಬೋದು ಸರ್, ಅದು ಇದ್ದಾಗ ನಮ್ಗೆ ಅವಕಾಶ ಕೊಟ್ಟರೆ ನಾವು ಅಲ್ಲಿ ಬಂದು ಹಾಡಿ ಒಂದು ಜೀವನ ಸಾಗಿಸೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್ ಜೀವನ ಸಾಗಿಸ್ತೀರಾ, ಅನುಕೂಲ ಆಗತ್ತೆ. ಧನ್ಯವಾದ, ಧನ್ಯವಾದ ಅಣ್ಣ.
Thank you sir.
ನೋಡಿ, ನಿಜವಾಗ್ಲೂ ಎರಡು ಜೋಡಿ ಅಕ್ಕಿಗಳ ತರ ಅಕ್ಕ ತಂಗಿಯವರಿದ್ರು. ಇವತ್ತು ಒಂದು ಅಕ್ಕಿ ಇಲ್ಲ, ಆರೋಗಿದೆ.
ಹ್ಞೂ.
ಸೊ ನಿಜವಾಗ್ಲೂ ಈ ಒಂದು ಗೂಡಲ್ಲಿ ನಿಜವಾಗ್ಲೂ ದುಃಖ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ನಾವ್ ಏನ್ ಮಾಡೋದಕ್ಕಾಗತ್ತೆ, ಬಟ್ ನಾವು ನಿಜವಾಗ್ಲೂ ಭಗವಂತನ ನಿರ್ಣಯನೇ ಅದು, ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಕೂಡ ಒಂದಿನ ಹೋಗ್ಲೇಬೇಕಾಗತ್ತೆ. ಬಟ್ ಆದ್ರೆ ನಿಜವಾಗ್ಲೂ ಮತ್ತೆ ಇವರ ಹೊಟ್ಟೆಯಲ್ಲಿ ಭಗವಂತ ಕಣ್ಣು ಕೊಡ್ತಾನೆ, ಕಣ್ಣು ಕೊಟ್ಟು ಹುಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೌದು
ಇದನ್ನ ಮಾತ್ರ ನಾನು ನೇರವಾಗಿ ಹೇಳ್ಬಲ್ಲೆ. ಆದ್ರೆ ಒಂದಷ್ಟು ಜನ ಕರ್ನಾಟಕದಲ್ಲಿ ಈ ವಿಡಿಯೋ ನೋಡೋ ಅಂತವ್ರು, ಮಧುಗಿರಿಯಲ್ಲಿ ಇವ್ರ ಮನೆ ಇದೆ. ಸೊ ನಿಮ್ಮ ಕೈಲಾದಷ್ಟು ಸಹಕಾರ, ಪ್ರೀತಿ, ಎರಡೂ ಕಣ್ಣಿಲ್ದಿರ್ತಕ್ಕಂಥ ಇವರಿಗೆ ತೋರಿಸಿ. ಕಣ್ಣಿಲ್ಲ ಅಂದ್ರೂ ಒಳ್ಳೆ ಮನ್ಸಿದೆ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಒಂದು ಚಾನ್ಸ್ ಕೊಡಿ. ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಎಲ್ಲ ಹಣ ಇದ್ದವ್ರಿಗೆ ಬೆಲೆ ಸಿಗೋದಾದ್ರೆ ಇಂಥವರೆಲ್ಲ ಎಲ್ಲೋಗ್ಬೇಕು ಹೇಳಿ? ದಯವಿಟ್ಟು ಪುಟ್ಟ ಪುಟ್ಟ ಕಲಾವಿದರಿಗೆ ಒಂದು ಚೂರು ಗಂಜಿ ಕುಡಿಯೋದಕ್ಕೊಂದು ದಾರಿ ಆಗ್ಬೇಕು ಅಂದ್ರೆ ನೀವು ದಯವಿಟ್ಟು ಒಂದಷ್ಟು ಸಹಕಾರ ಮಾಡಿಕೊಡಿ. ಎಲ್ಲೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಬಂದು ನಮ್ಮ ದುಡಿಮೆಯನ್ನ ನಾವು ಮಾಡ್ತಾ ನಮ್ಮ ಜೀವನವನ್ನು ನಾವು ಸಾಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಕೂಡ ಇಲ್ಲಿಗೆ ಬಂದು, ಅಮ್ಮ ನೀವು ಏನೋ ಬೇಕು ಅಂತ ಕೇಳಿದ್ರಿ.
ಅಣ್ಣ, ನಮಗೆ ಒಂದು ವಾಷಿಂಗ್ ಮಿಷಿನ್ ಬೇಕು. ಬಟ್ಟೆ ಒಕ್ಕೊಳಕ್ಕೆ ಆಗಲ್ವಲ್ಲ, ನಮ್ಮ ಅಕ್ಕ ಊರಿಗೆ ಹೋಗ್ತಾಳೆ.
ಹಾ, ಅಕ್ಕೋರ್ ಇಲ್ಲಿ ಇರಲ್ಲ.
ಅಂದರೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅವರಿದ್ರೆ ಮಾಡಿಕೊಡ್ತಾರೆ.
ಹಾ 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 ಹಾ
ಅವ್ರು ಇಲ್ದ ಟೈಮಲ್ಲಿ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾ ಹಾ ಹಾ.
ಆದ್ದರಿಂದ ವಾಷಿಂಗ್ ಮಿಷಿನ್ ಬೇಕೇ ಬೇಕಣ್ಣ.
ಹೌದಾ?
ಎಮರ್ಜೆನ್ಸಿ ಅರ್ಜೆಂಟ್ ನಮಗೆ ಬೇಕೇ ಬೇಕು.
ಹೌದಾ? ನಿಮ್ಗೆ ವಾಷಿಂಗ್ ಮಿಷಿನ್ ಕೊಟ್ರೆ ಖುಷಿ ಆಗುತ್ತಾ?
ಹ್ಞೂ ಅಣ್ಣ, ತುಂಬ ಖುಷಿ ಆಗುತ್ತೆ.
ದಯವಿಟ್ಟು ಅಮ್ಮವ್ರಿಗೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ಮನೆಯಲ್ಲಿ ಬಟ್ಟೆ ಒಗೆಯೋದಕ್ಕಾಗಲ್ಲ, ಎರಡು ಕಣ್ಣು ಕಾಣೋದಿಲ್ಲ, ಅಕ್ಕವ್ರು ಇರ್ತಾರೆ, ಒಂದೊಂದ್ ಟೈಮ್ ಇರ್ತಾರೆ, ಒಂದೊಂದ್ ಟೈಮ್ ಇರೋದಿಲ್ಲ, ನಮ್ಗೆ ವಾಷಿಂಗ್ ಮಿಷಿನ್ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಅವರ ಹೊಟ್ಟೆಗೂ ತುಂಬಾ ಊಟದ ಅವಶ್ಯಕತೆ ಅಂತೂ ತುಂಬಾ ಇರುತ್ತೆ. ಈಗ ಸದ್ಯಕ್ಕೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಒಂದಷ್ಟು ರೇಷನ್ನು ಒಂದಷ್ಟು ಇದನ್ನ ಕಳಿಸ್ಕೊಡ್ತಿರ್ಬೋದು. ಎಷ್ಟ್ ದಿನ ಬರ್ಬೋದು ಅದು?
ಹೌದು.
ಸೊ ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು ಅಥವಾ ಒಂದ್ 6 ತಿಂಗಳು ಬರ್ಬೋದಾ? ಅದಾದ ನಂತರ ಅವ್ರ ಜೀವನ ಬದಲಾಗ್ಬೇಕು ಅಂದ್ರೆ ನೀವೆಲ್ಲರೂ ಇಲ್ಲಿಗೆ ಬಂದು ನಿಮ್ಮ ಕೈಲಾದಂತ ಸಹಾಯ ಸಹಕಾರ, ಅದು ಕೇವಲ ಒಂದೊಂದು ರೂಪಾಯಿ ಆಗಿದ್ರು ಪರವಾಗಿಲ್ಲ, ಇಂಥವ್ರಿಗೆ ದಯವಿಟ್ಟು ಬಂದು ಸಹಕಾರ ಕೊಡಿ ಅಂತ ನಾನು ಬೇಡ್ಕೊಳ್ತೀನಿ. ಅಮ್ಮ, ಕರ್ನಾಟಕ ಜನರಿಗೆ ಇನ್ನೇನಾದ್ರೂ ರಿಕ್ವೆಸ್ಟ್ ಮಾಡ್ಕೋತೀರಾ?
ಹ್ಞೂ. ಅವ್ರ ಕೈಲಾದಷ್ಟು ಹೆಲ್ಪ್ ಮಾಡಬೇಕು ನಮಗೆ.
ಹ್ಮ್
ಒಂದು ಸ್ವಲ್ಪ ಅದೇ ನಾನು ಹೇಳಿದ್ನಲ್ಲ, ವಾಷಿಂಗ್ ಮಿಷಿನ್ ಬೇಕು ಅಂತ.
ಹ್ಮ್ ಆಯ್ತಮ್ಮ, ಅದು ಆ ಒಂದು ಆಸೆನ ನೋಡೋಣ, ಯಾರು ಈಡೇರಿಸ್ತಾರೆ ನೋಡೋಣ. ಹಾಗೆ ಅವರೊಂದು ವಾಷಿಂಗ್ ಮಿಷಿನ್ ಅನ್ನ ಕೇಳಿದ್ದಾರೆ, ನೋಡೋಣ ನಾವು ಇಬ್ರು ಸಹಕಾರ ಮಾಡಕ್ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ನೋಡೋಣ.
ಹ್ಞೂ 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 ಹ್ಞೂ.
ಸರಿನಮ್ಮ, ಒಳ್ಳೇದಾಗ್ಲಿ ನಿಮ್ಗೆ. ಗೊತ್ತೀರಾ ಅಮ್ಮ, ಒಂದಷ್ಟು ಜನ ಹೆಣ್ಮಕ್ಳು ಬೇಕು ಅಂತಾರೆ, ಒಂದಷ್ಟು ಜನ ಹೆಣ್ಮಕ್ಳು ಬೇಡ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಣ್ಣ, ಹೆಣ್ಮಕ್ಳೇ ಬೆಸ್ಟ್ ಅಣ್ಣ ಇವಾಗ.
ಹಾ, ಯಾಕೆ ಅಮ್ಮ?
ಅಂದರೆ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂತಾರಲ್ವ.
ಅರ್ಥ ಮಾಡ್ಕೊಂತಾರೆ. ಸೊ ಒಂದಷ್ಟು ಜನ ಹೆಣ್ಮಗು ಆದ ತಕ್ಷಣ ಮನೆ ಬಿಟ್ಬಿಟ್ಟು ಹೋಗ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ.
ಅಥವಾ ಮನೆಯಿಂದ ಆಚೆ ಹಾಕ್ತಾರೆ?
ಹೆಣ್ಮಕ್ಳನ್ನ ಅಣ್ಣ, ಅವ್ರಿಗೆ ಕೈಲಾಗಲ್ಲ ಸಾಕೋದಕ್ಕೆ, ಅದಕ್ಕೆ.
ಹೌದು. ಹಾ, ಹಂಗಂತೀರಾ?
ಹ್ಞೂ.
ಸೊ ಗಂಡು ಹೆಣ್ಣು ಭೇದ ಭಾವ ಬೇಡ, ಯಾವ್ದಾದ್ರೂ ಆಗ್ಲಿ ಭಗವಂತ ಕೊಟ್ಟ ಪ್ರಸಾದ ಅಂತ ನಾವು ಇದ್ ಮಾಡ್ಕೊಬೇಕು, ಅರ್ಥ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲಿಬೇಕು.
ಮಾಡಬಾರ್ದು. ಹ್ಞೂ ಹ್ಞೂ ಹ್ಞೂ
ಹಾಗೆ ನೀವೊಂದಷ್ಟು ವರ್ಷ ನೀವು ಅಲ್ಲಿ ದಂಡಿ ಮಾರಮ್ಮ ದೇವಸ್ಥಾನ ಇದು, ದಂಡಿ ಮಾರಮ್ಮ ದೇವಸ್ಥಾನ ಹತ್ರ ತಾವು ಹಾಡು ಹೇಳ್ತಾ ಒಂದಷ್ಟು ಜನ ಭಿಕ್ಷಾಟನೆ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ.
ಹ್ಞೂ ಹ್ಞೂ ಹ್ಞೂ.
ತಪ್ಪಾಗಿ ತಿಳ್ಕೊಬಾರ್ದು.
ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಭಿಕ್ಷಾಟನೆ ಮಾಡ್ತಾ ಇದ್ದೆ ಅಂತ ಕೇಳ್ಪಟ್ಟೆ.
ಹ್ಞೂ
ಆ ಭಿಕ್ಷಾಟನೆ ಮಾಡ್ತಿದ್ದ ಪ್ರತಿಫಲವ ಏನೋ ಭಗವಂತ ನಿಮ್ಗೆ ಒಂದು ಸೂರನ್ನ ಮಾಡೋದಕ್ಕೆ, ಒಂದು Zee ಕನ್ನಡ ವಾಹಿನಿಗೆ ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಹ್ಞೂ
ಹಾಗೆ ನಮ್ಮ ನವರಸ ನಾಯಕ ಜಗ್ಗೇಶ್ ಅಣ್ಣವರು, ಅವರ ಸಂಘದ ಎಲ್ಲಾ ಸದಸ್ಯರುಗಳು, ಸ್ನೇಹಿತರು ಇರ್ಬೋದು, ಎಲ್ಲರೂ ಸೇರಿ ಒಂದ್ ಸಣ್ಣದಾಗಿ ಪುಟ್ಟದಾಗಿ ಅವ್ರ ಕೈಯಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟೊಂದೊಂದು ಮನೆ ಕಟ್ಕೊಟ್ಟಿದ್ದಾರೆ.
ಹ್ಞೂ.
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಅವ್ರಿಗೆ ದೇವ್ರ ಆಯುಷ್ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡಲಿ.
ಹ್ಮ್
ಮತ್ತೆ ನಾವು ಅವ್ರನ್ನ ನೋಡ್ಬೇಕಂತ ಇಷ್ಟಪಡ್ತಾ ಇದೀವಿ.
ಹ್ಮ್ ಮತ್ತೆ ಬರ್ಲಿ, ಇನ್ನೊಂದ್ಸತಿ ಮಾತಾಡಿಸ್ಲಿ ಅನ್ನೋದು ನಿಮ್ಮ ಉದ್ದೇಶ.
ಅವ್ರು ನಮಗೆ ಸಿಗಲಿ. ಹಾಂ. ಹ್ಞೂ
ನಮ್ಮ ಜಗ್ಗೇಶ್ ಅಣ್ಣ ಅವ್ರಿಗೆ ಒಂದು ಮನವಿ, ತಾವು ಇಲ್ಲಿಗೆ ಅವ್ರಿಗೆ ಒಂದು ಕಷ್ಟದಲ್ಲಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸೂರಿಗೆ ಒಂದು ದಾರಿಯಾಗಿದ್ದೀರಾ, ನೆರಳಾಗಿದ್ದೀರಾ ಇವತ್ತು. ಸೊ ದಯವಿಟ್ಟು ಅವರು ನಿಮ್ಮನ್ನ ಮತ್ತೆ ನೋಡ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಮತ್ತೆ ಅವರ ಕುಟುಂಬ ತುಂಬಾ ಸಂಕಷ್ಟದಲ್ಲಿ ಸಿಲುಕಿದೆ, ನಿಮ್ಮಲ್ಲಿ ಅವ್ರೇನು ಕೂಡ ಬಯಸ್ತಾ ಇಲ್ಲ. ಸೊ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ಆ ಅಮ್ಮವ್ರಿಗೆ ಮತ್ತೆ ಅವ್ರ ಆಸೆಯನ್ನ ಈಡೇರಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಹಾಗೆ ಪ್ರತಿ ತಿಂಗಳು ರೇಷನ್ ಕಳಿಸ್ಕೊಡ್ತಾರೆ ಅಂತ ಕೇಳ್ಪಟ್ಟೆ ಇವಾಗ ನಾನು.
ಹ್ಞೂ.
ಯಾರು ಕಳಿಸ್ಕೊಡ್ತಾ ಇರೋದು?
ಅರ್ಜುನ್ ಜನ್ಯ ಸರ್.
ಅರ್ಜುನ್ ಜನ್ಯ ಸರ್. ಎಷ್ಟು ತಿಂಗಳುಗಳಿಂದ ಕಳಿಸ್ಕೊಡ್ತಾ ಇದ್ದಾರೆ?
ಅಣ್ಣ, ನಾವು ಸರಿಗಮಪಕ್ಕೆ ಹೋದಾಗಿಂದ ಕಳಿಸ್ತಾರೆ.
ಅಮ್ಮಮ್ಮ ಎಷ್ಟು ವರ್ಷ ಆಗಿರ್ಬೋದು ಅಮ್ಮ?
ಅಣ್ಣ, ಒಂದು 5-6 ವರ್ಷ ಆಗಿರ್ಬೋದು.
5-6 ವರ್ಷಗಳಿಂದ ಕಳಿಸ್ಕೊಡ್ತಾ ಇದ್ದಾರೆ.
ಹ್ಞೂ.
ಇದು ಎಲ್ಲಾದ್ರೂ ಮಂಚ ಹೇಳಿದ್ರೆ ಎಲ್ಲಾದ್ರೂ ಇದ್ರ ಬಗ್ಗೆ?
ಹ್ಞೂ ಅಣ್ಣ, ಹೇಳಿದ್ದೀವಣ್ಣ.
ಹೌದಾ?
ಹ್ಞೂ.
ಅರ್ಜುನ್ ಜನ್ಯ ಸರ್ಗೂ ಕೂಡ ನಮ್ಮ ಜನಸ್ನೇಹಿ ತಂಡದ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ನಿಜವಾಗ್ಲೂ ಏನ್ ಹೇಳ್ಬೇಕು ಗೊತ್ತಿಲ್ಲ, ಬರೋಬ್ಬರಿ 5-6 ವರ್ಷಗಳಿಂದ ನೀವು ಈ ಕುಟುಂಬಕ್ಕೆ ರೇಷನ್ ಅನ್ನ ಕಳಿಸ್ಕೊಡ್ತಾ ಇದ್ದೀರಾ. ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ. ಎಲ್ಲೋ ಒಂದ್ ಕಡೆ ಮಳೆ ಬೆಳೆ ಸರಿಯಾಗಿ ಆಗ್ತಾ ಇದೆ ಅಂದ್ರೆ ನಿಮ್ಮಂತ ಒಬ್ಬ ಸಣ್ಣ ಪುಟ್ಟ ಕಲಾವಿದರಿಗೆ ನೀವು ಕೊಡುವಂತ ಗೌರವದಿಂದನೇ ಆಗ್ತಾ ಇದೆ ಅಂತ ನಾನು ಕೂಡ ಭಾವಿಸ್ತೀನಿ. ಅರ್ಜುನ್ ಜನ್ಯ ಸರ್, ತುಂಬಾ ಹೃದಯದ ಧನ್ಯವಾದಗಳು ನಿಮ್ಗೆ. ಇವತ್ತು ಎಷ್ಟು ಹೆಮ್ಮೆಯಿಂದ ಅವ್ರು ಹೇಳ್ತಿದ್ದಾರೆ ನೋಡಿ ನಿಮ್ಮ ಹೆಸರನ್ನ. 5-6 ವರ್ಷಗಳಿಂದ ತಾವು ರೇಷನ್ ಆಗಿರ್ಬೋದು, ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಾ ಅವ್ರ ಹೊಟ್ಟೆ ತುಂಬಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಒಂದು ಮಾತು ನಾನು ಹೇಳಬಲ್ಲೆ, ಇವ್ರ ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ, ಒಳ್ಳೇದಾಗ್ಲಿ ನಿಮ್ಗೆ. ಹಾಗೆ ತುಂಬಾ ಖುಷಿ ಆಯ್ತಮ್ಮ ನಾನು ಇಲ್ಲಿ ಬಂದಿದ್ದು. ಬಟ್ ನಾನು ಬಂದಿದ್ದ ಉದ್ದೇಶ ಏನ್ ಗೊತ್ತಾ,
ನಮಗೂ ಖುಷಿ ಆಯ್ತಣ್ಣ. ಹ್ಞೂ
ನಾನು ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ನಿಮ್ಮೊಂದಷ್ಟು ವಿಡಿಯೋಗಳನ್ನ ನೋಡಿ ಬೇಜಾರಾಯ್ತು ಅಷ್ಟೇ.
ಹ್ಞೂ
ನನ್ಗೆ ದೇವ್ರು ಕೊಡೋಷ್ಟು ಶಕ್ತಿ ಕೊಟ್ಟಿಲ್ಲ, ಆದ್ರೆ ಕೊಡೋಂಥವ್ರು ಕರ್ನಾಟಕದಲ್ಲಿ ಸುಮಾರು ಜನ ಅವ್ರೆ.
ಹ್ಞೂ
ಅವರು ನಿಮ್ ಮನೆಗೆ ಬಂದು ಸಹಾಯ ಮಾಡ್ಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ಹ್ಞೂ ಹ್ಞೂ.
ಯಾರಾದ್ರೂ ಈ ವಿಡಿಯೋ ನೋಡಿದಾಗ ದಯವಿಟ್ಟು ಏನಾದ್ರೂ ಕೊಡ್ಬೇಕನ್ಸಿದ್ರೆ ನಮ್ಮ ಮಧುಗಿರಿಯಲ್ಲಿ ಇವ್ರ ಮನೆ ಇದೆ. ಸೊ DB ಹಳ್ಳಿ, ಮಧುಗಿರಿ DB ಹಳ್ಳಿಯಲ್ಲಿ ಇವ್ರ ಮನೆ
DV.
ಅಣ್ಣ, ಇದು ಪೋಸ್ಟ್ ಮಾಡಿ.
ಇದೆ. ಆಯ್ತು, ಇವರ ಅಕೌಂಟ್ ಡೀಟೇಲ್ಸ್ ಕೂಡ ನಾನು ಕೆಳಗಡೆ ಹಾಕಿರ್ತೀನಿ. ಸೊ ದಯವಿಟ್ಟು ನಿಮ್ಮ ಕೈಲಾದಂತ ಸಹಾಯವನ್ನ ದಯವಿಟ್ಟು ದಯವಿಟ್ಟು ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದು ಎಷ್ಟಾದ್ರೂ ಆಗಿರ್ಬೋದು, ನಿಮ್ಮ ಖುಷಿ, ನಿಮ್ಗೆ ಎಷ್ಟು ಇವರಿಗೆ ಕೊಡ್ಬೇಕನ್ಸುತ್ತೋ ಅಷ್ಟನ್ನ ದಯವಿಟ್ಟು ಇವರ ಅಕೌಂಟ್ಗೆ ಕಳಿಸ್ಕೊಡಿ. ಅಮ್ಮ, ನಂದೊಂದು ಮನವಿ, ದಯವಿಟ್ಟು ಕರ್ನಾಟಕದ ಜನ ಒಂದ್ಸತಿ ಕೈ ಹಿಡಿತಾ ಇದ್ದಾರೆ ಅಂದಾಗ ಅದನ್ನ ದಯವಿಟ್ಟು ನೀವು ಹಾಳು ಮಾಡ್ಕೋಬೇಡಿ, ಅದನ್ನ ಸೇಫ್ ಆಗಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ. ಇಲ್ಲ ಅಣ್ಣ. ಹ್ಞೂ
ಕೊನೆಗಾಲದಲ್ಲಿ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ.
ಹ್ಞೂ
ಆಮೇಲೆ ಪದೇ ಪದೇ ನಿಮ್ಗೆ ಈ ತರ ಸಹಾಯ ಸಿಗೋದಿಲ್ಲ, ನಾನು ಇದನ್ನ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ.
ಹ್ಞೂ
ಆಮೇಲೆ ನಿಮ್ ಮಗುವಿನ ಭವಿಷ್ಯಕ್ಕೆ ಅದನ್ನ ಮುಡುಪಾಗಿ ಇಟ್ಕೊಂಡು ಸೇಫ್ ಆಗಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಅಣ್ಣ.
ಇಷ್ಟೇ ನಾನು ಹೇಳೋದು. ಅರ್ಥ ಆಯ್ತಮ್ಮ?
ಹ್ಞೂ.
ಇರಿ. ಅಮ್ಮರೇ ನಮಸ್ತೆ.
ಅಣ್ಣ ನಮಸ್ತೆ.
ಏನೋ ಕೇಳಿದ್ರಿ ತಾವು,
ಅಣ್ಣ, ವಾಷಿಂಗ್ ಮಿಷಿನ್ ಕೇಳಿ.
ವಾಷಿಂಗ್ ಮಿಷಿನ್ ಕೇಳಿದ್ರಿ. ತಗೊಳ್ಳಿ ಮೇಲೆ. ಏನಿದು
ಅಣ್ಣ, ಇದು ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷಿನಾ?
ಹ್ಞೂ, ನೀವೇ ಹೇಳಿದ್ರಲ್ಲ.
ಹೆಂಗ್ ಗೊತ್ತಾಯ್ತು? ನಾನು ಹೇಳ್ಬಿಟ್ಟ. ಸೊ
ಸರ್, ಒಂದು ನಿಮಿಷ ಇಲ್ಲ ಸರ್.
ಹೇಳಿ ಅಣ್ಣ, ಹೇಳಿ.
ಇಲ್ಲ,
ಅಣ್ಣ, ನನ್ನ ಆಸೆ ಇಷ್ಟು ಬೇಗ ಈಡೇರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಒಂದು ನಿಮಿಷ ಅಮ್ಮ,
ಹಾಂ ಹಾಂ.
ನನ್ನ ಆಸೆ ಇಷ್ಟು ಬೇಗ ಈಡೇರುತ್ತೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಪುಟ್ಟ ಕೈಯಕ್ಕಮ್ಮ. ನಿಮ್ಮ ಆಸೆ ಇಷ್ಟು ಬೇಗ ಈಡೇರುತ್ತೆ ಅಂತ ಕನ್ಸಲ್ಲಿ ಅನ್ಕೊಂಡಿರ್ಲಿಲ್ವಾ?
ತೆಗೆದು ಬಿಡಿ ಅಣ್ಣ.
ಅಲ್ಲಿ ಒಳ್ಳೇದಾಗ್ಲಿ ಅಣ್ಣ.
ಅಣ್ಣ, ನನ್ನ ಹೆಚ್ಚಿನ ಪರವಾಗಿ ಸುಬ್ರಹ್ಮಣ್ಯ ಸರ್ಗೆ thanks ಹೇಳ್ಬೇಕಣ್ಣ. ನಾನು ಫೋನ್ ಮಾಡಿಕೊಡಿ ಅಣ್ಣ.
ಖಂಡಿತ ನಾನು ಕೂಡ ಸುಬ್ರಹ್ಮಣ್ಯ ಸರ್ ಅವ್ರದ್ದು ವಿಡಿಯೋ ನೋಡ್ಬಿಟ್ಟೆ ಇಲ್ಲಿಗೆ ಬಂದಿದ್ದು. ಅವ್ರು ಬೆಳಿಗ್ಗೆನೆ ಒಂದು ಇಂಟರ್ವ್ಯೂ ಮಾಡಿದ್ರು. ಸೊ ಅದನ್ನ ನೋಡಿ ಭಾಳ ಬೇಜಾರಾಗಿತ್ತು. ಸೊ ಹಾಗಾಗಿ ಬಂದೆ. ನನ್ನ ಹೆಸರು ಗೊತ್ತಾ ಹೋಗ್ಲಿ?
ಫಂಕ್ಷನ್ ಜನಸ್ನೇಹಿ ಸರ್.
ಹೌದಾ?
ಹಾಂ
ಸರ್, ತಮ್ಮ ಹೆಸರು?
janasnehi yogesh ಅಂತ ಇದ್ರೆ ಕೇಳಿದ್ದೀರಾ ಎಲ್ಲರೂ?
ಹಾಂ ಸರ್. ಅಣ್ಣ ಕೇಳಿದ್ವಿ, ಅದೇ ಕೊರಟಗೆರೆ ಫಂಕ್ಷನಿಗೆ ಬಂದಿದ್ರಲ್ಲ ಅಣ್ಣ.
ಹಾ ಹಾ, ಯಾವಾಗ?
ನಂಗೆ ಡೇಟ್ ಜ್ಞಾಪಕ ಇಲ್ಲ ಅಣ್ಣ.
ಹಾ ಹಾ ಹಾ, ಒಂದು ಫಂಕ್ಷನಿಗೆ ಬಂದಿದ್ದೆ ಕರೆಕ್ಟು, 1-1.5 ವರ್ಷಗಳ ಹಿಂದೆ.
ಹ್ಞೂ ಹ್ಞೂ
ನಾವೇನ್ ಮಾಡೋದು?
ಅಣ್ಣ, ನೀವು ನಮ್ಮಂಥ ಅನಾಥರಿಗೆ ಆಶ್ರಯ ಕೊಡೋದು.
ಅಯ್ಯೋ
<laughs> ಕಣ್ಣಿಲ್ದಿರೋ ನೀವೇ ಇಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಕಣ್ಣಿರೋರು ಎಷ್ಟೋ ಜನ ಇನ್ನೂ ತಿಳ್ಕೊಳಕ್ಕಾಗದೆ ಒದ್ದಾಡ್ತಾ ಇದಾರೆ, ಏನ್ ಮಾಡ್ಬೇಕಂತ.
ನಮ್ಮಂಥ ಅನಾಥರಿಗೆ ಆಶ್ರಯ ಕೊಡೋದು.
ಅನಾಥರಲ್ಲ ನೀವು, ದೇವ್ರ ಮಕ್ಳು. ಅನಾಥರು ಹೆಂಗಾಗ್ತೀರಿ ನೀವು?
ಹ್ಞೂ ನಿಮ್ಮ
ನೀವು ದೇವ್ರ ಮಕ್ಳಾಗಿದೆ. ದೇವಸ್ಥಾನದಲ್ಲಿ ನೀವು ಏನಂತಾರೆ ಭಿಕ್ಷಾಟನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ದೇವ್ರು ನಿಮ್ಮನ್ನ ಕಳಸ ಇಡೋ ಜಾಗದಲ್ಲಿ ಕರ್ಕೊಂಡೋಗಿ ಕೂರ್ಸಿದ್ದಾರೆ. ಅರ್ಥ ಆಗ್ತಿದ್ಯಾ?
ಇಲ್ಲ ಸರ್,
ದೇವಸ್ಥಾನ ಕಳಸ ಇಡ್ತಾರೆ ನೋಡಿ, ಗೋಪುರದ ಮೇಲೆ, ಅಲ್ಲಿ ತಗೊಂಡೋಗಿ ದೇವ್ರ ತಾನೇ ಕೂರ್ಸಿದ್ ನಿಮ್ಮನ್ನ.
ಅಷ್ಟು ದೊಡ್ಡ ಬೇಡಣ್ಣ, ಅಷ್ಟು ದೊಡ್ಡ ಮಾತು ಬೇಡ
ಇಲ್ಲ ಇಲ್ಲ ಇಲ್ಲ, ನಿಜ ಅಮ್ಮ, ಅದು ಇಡೀ ಕರ್ನಾಟಕದ ಜನ ಇವತ್ತು ನಿಮ್ಮನ್ನ ಇಷ್ಟಪಟ್ಟು ಆ ಒಂದು ಸ್ಥಾನ ಕೊಟ್ಟಿದ್ದಾರೆ.
ಅಣ್ಣ. ನಂಗೆ ತುಂಬ ಖುಷಿ ಆಯ್ತಣ್ಣ. ನಾನು ಸುಬ್ರಹ್ಮಣ್ಯ ಸರ್ thanks ಹೇಳ್ಬೇಕು first.
Thank you, thank you.
ಅವ್ರ ಕೈ ಹಾಕಿದ ಕೆಲಸ ನಮಗೆ ಪಕ್ಕಾ ಸಕ್ಸಸ್ ಆಗುತ್ತೆ ಅಣ್ಣ, ನಿಜವಾಗ್ಲೂ.
ಹಾಂ ಹಾಂ ಹಾಂ, ಒಳ್ಳೇದಾಗ್ಲಿ. ಅವ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಇದೆ ಸರ್, ಓಕೆ
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಣ್ಣ. ದೇವ್ರು ಒಳ್ಳೇದು ಮಾಡ್ಲಿ. ಹಾ
ಓಕೆ ಓಕೆ
ಹಾ, ದೇವ್ರು ಒಳ್ಳೇದು ಮಾಡ್ಲಿ, ಚೆನ್ನಾಗಿ ಇಟ್ಕೊಳ್ಳಿ, ಚೆನ್ನಾಗಿರಿ.
ಹ್ಞೂ ಹ್ಞೂ
ಮಗು ಆರೋಗ್ಯದ ಕಡೆ ಗಮನ ಇರಲಿ.
ಓಕೆ.
ಸೊ ಇದು ಖರ್ಚಿಗೆ, ಮೆಡಿಸಿನ್ ಖರ್ಚಿಗೆ ನಿಮ್ಗೆ, ಸರಿನಾ?
ಹ್ಞೂ.
ನೀವು ಜನಸ್ನೇಹಿ ಆಶ್ರಮನ ನೀವು ನಡೆಸ್ತಾ ಇದ್ದೀರಾ ಸರ್. ಅಲ್ಲಿ ವಾಸ ಮಾಡುವಂಥವ್ರಿಗೆ, ನೀವು ಸಾಕ್ತಾ ಇರುವಂಥವ್ರಿಗೆ ಜನಗಳ ಕಡೆಯಿಂದ ನಿಮ್ಮ ಆ ಜನಸ್ನೇಹಿ ಆಶ್ರಮಕ್ಕೆ ಹೆಚ್ಚಿನ ಸಹಾಯ ಆಗುವಂಥ ಒಂದು ಭಾಗ್ಯನ ದೇವ್ರ ಕೊಡಲಿ ಅಂತ ಕೇಳ್ತೀನಿ.
ತುಂಬ ಖುಷಿ ಆಯ್ತಣ್ಣ. ಇಷ್ಟೊಂದು ನನ್ನ ಆಸೆ ಬೇಗ ಇಷ್ಟು ಬೇಗ ನೆರವೇರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಣ್ಣ.
ಖುಷಿ ಆಯ್ತಮ್ಮ?
ತುಂಬ ಖುಷಿ ಆಯ್ತಣ್ಣ.
ಆಯ್ತಮ್ಮ, ಒಳ್ಳೇದಾಗ್ಲಿ, ಖುಷಿಯಾಗಿರಿ. ಸೊ ನೀವು ಕೂಡ ನಮ್ಗೆ ಅಕ್ಕ ತಂಗಿ ಇದ್ದಾಗೆ, ನಮ್ಮ ಜೊತೆಯಲ್ಲಿ ಯಾರು ಅಕ್ಕ ತಂಗಿ ಹುಟ್ಲಿಲ್ಲ. ಸೊ ನಿಮ್ಮನ್ನು ಕೂಡ ನಾವು ಅಕ್ಕ ತಂಗಿ ಅಂತ ಭಾವಿಸ್ತೀವಿ. ಒಳ್ಳೇದಾಗ್ಲಿ, ಶನೇಶ್ವರ ಸ್ವಾಮಿಯವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಅವ್ರಿಗೆ ಆದಷ್ಟು ಬೇಗ ಒಂದು ಪಾಪು ಆಗ್ಲಿ. ಆ ಪಾಪು ನೋಡೋದಕ್ಕೆ ನಾವು ಕೂಡ ಬರ್ತೀವಿ. ನಾಮಕರಣನ ನಮ್ಮ ಆಶ್ರಮದಲ್ಲೇ ಮಾಡೋಣ, ಸರಿನಮ್ಮ?
Thank you sir, thank you sir, thank you sir, thank you sir.
ಓಕೆನಾ? ಹಾ, ನಾಮಕರಣ ನಮ್ಮ ಆಶ್ರಮದಲ್ಲೇ ಮಾಡೋಣ, ಸರಿನಾ?
Okay sir, okay sir, okay sir.
Okay, done.
ನಮಗೆ ಒಂದು 4 ಗಂಟೆ ಸುಮಾರಿಗೆ ಯೋಗೇಶ್ ಅಣ್ಣವ್ರು ಫೋನ್ ಮಾಡ್ತಾರೆ ನಮಗೆ, ಅಣ್ಣ ಮಧುಗಿರಿ ಹತ್ರ ದೇವಿಹಳ್ಳಿ ಎಲ್ಲಿ ಬರುತ್ತಣ್ಣ, ಮಂಜಮ್ಮ ಅವರು ಮೊನ್ನೆ ತೀರೋದ್ರಲ್ಲ ಅವ್ರ ಮನೆಗೆ ಹೋಗ್ಬೇಕಣ್ಣ ಅಂತ ಹೇಳ್ತಾರೆ. ಅಣ್ಣ ಆಯ್ತು ಬರೋಣ ಅಂತೇಳಿ ಹೇಳಿದೆ ನಾನು. ಪಾಪ ಅವರು ಅಲ್ಲಿಂದ ಬಂದರು. ಬಂದಿದ ತಕ್ಷಣ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೆಗೆ ಬಂದಿದ ತಕ್ಷಣ ಈ ರತ್ನಮ್ಮರು ಒಂದೇ ಒಂದು ಕೇಳಿದ್ದವರು, ಇನ್ನು ಒಳಗಡೆ ಬಂದಿದ ತಕ್ಷಣ, ಅಣ್ಣ ನಮಗೆ ದಯವಿಟ್ಟು ಒಂದು ವಾಷಿಂಗ್ ಮಿಷಿನ್ ಅಂತ ತಂದ್ಕೊಡ್ರಣ ಅಂತ ಕೇಳಿದ್ರು ಅವರು. ಅಂದ್ರೆ ಯೋಗೇಶ್ ಅಣ್ಣವ್ರ ಮನ್ಸು ಯಾವ ತರ ಇದೆ ಅಂತಂದ್ರೆ, ಅವರು ಅಲ್ಲಿಂದ ಬಂದು ಅವ್ರು ಕೇಳಿದ ತಕ್ಷಣ ಅವ್ರು ಏನ್ ಕೇಳಿದ್ರು, ಅಣ್ಣ ನಂಗೆ ಒಂದು ವಾಷಿಂಗ್ ಮಿಷಿನ್ ಬೇಕಣ್ಣ ಅಂದಿದ ತಕ್ಷಣ ಅವರು ಸಹಾಯ ಮಾಡಕ್ ಬಂದಿದ್ದೇ ಬೇರೆ. ಅವ್ರು ಇಮಿಡಿಯೇಟ್ಲಿ ಏನ್ ಮಾಡಿದ್ರು ಅಂತಂದ್ರೆ, ಮಧುಗಿರಿ ಅವ್ರ ಸ್ನೇಹಿತರು ಕಾಲ್ ಮಾಡಿ ಒಂದು ವಾಷಿಂಗ್ ಮಿಷಿನ್ ತರಿಸಿ ಅವರ ಆಸೆನ ಈಡೇರಿಸಿದ್ರು. ದಯವಿಟ್ಟು ಇಂಥ ಹೃದಯಶಾಲಿಗಳಾಗಿರೋಂಥ ನಮ್ಮ ಯೋಗೇಶ್ ಅಣ್ಣವ್ರಿಗೆ ದಯವಿಟ್ಟು ಏನು ಅವ್ರ ಆಶ್ರಮದಲ್ಲಿ ಒಂದು 150 ಜನ ದೇವ್ರ ಮಕ್ಕಳಿದ್ದಾರೆ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ನೋಡ್ಕೊಳ್ಳೋದೇ ಬಹಳ ಕಷ್ಟ. 150 ಜನ ದೇವ್ರ ಮಕ್ಕಳನ್ನ ಸಾಕೋದ್ರ ಜೊತೆಗೆ ಈ ತರ ಸಮಾಜ ಸೇವೆಯನ್ನು ಮಾಡ್ತಾರಂತ ನಮ್ಮ ಯೋಗೇಶ್ ಅಣ್ಣವ್ರಿಗೆ ದಯವಿಟ್ಟು ಕರ್ನಾಟಕದ ಜನತೆ ಇದೇ ರೀತಿ ಆಶೀರ್ವಾದ ಮಾಡಬೇಕು.
ಕಬ್ಗಲ್.
ಕಬ್ಗಲ್ ಹತ್ರ ಒಂದು ಕುಟುಂಬಕ್ಕೆ ಮನೆಯಲ್ಲ ಗುಡಿಸಲಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅದನ್ನ ನಮ್ಮ ಯೋಗೇಶ್ ಅಣ್ಣರೇ ಖುದ್ದಾಗಿ ಅಲ್ಲಿ ಹೋಗಿ ಅವರನ್ನು ಭೇಟಿ ಮಾಡಿ ಅವ್ರಿಗೂ ಸಮೇತ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ತರ ಬಹಳಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಕರ್ನಾಟಕ ಜನತೆ ನೀವೇನು ನಮ್ಮ ಯೋಗೇಶ್ ಅಣ್ಣವ್ರ ಆಶ್ರಮಕ್ಕೆ ಒಂದೊಂದು ರೂಪಾಯಿ ಕೊಡ್ತಾ ಇದ್ದೀರಲ್ಲ ನೋಡ್ರಿ, ಅದೆಲ್ಲ ಇಲ್ಲಿ ಉಪಯೋಗ ಆಗ್ತಾ ಇದೆ. ಅಲ್ಲಿರುವಂತ ದೇವ್ರ ಮಕ್ಳಿಗೂ ಉಪಯೋಗ ಆಗ್ತಾ ಇದೆ. ಈ ತರ ನಮ್ಮ ರತ್ನಮ್ಮ ಅಂತವ್ರಿಗೆ, ಮತ್ತೆ ನಮ್ಮ ಮಂಗಳೂರಲ್ಲಿರುವಂತ ನಮ್ಮ ಬಂಧುಗಳಿಗೆ ಎಲ್ಲರಿಗೂ ಸಮೇತ ಹೆಲ್ಪ್ ಆಗ್ತಾ ಇದೆ. ದಯವಿಟ್ಟು ನೀವು ನಮ್ಮ ಕರ್ನಾಟಕದ ಜನತೆ ಯೋಗೇಶ್ ಅಣ್ಣವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you ಅಣ್ಣ. ನಾವು ಇದನ್ನೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಅಣ್ಣ, ಅಕಸ್ಮಾತ್ ಆಗಿ ಏನೋ ನಾವು ಸತ್ತೋದ್ರೆ ನಮ್ಮ ಹಿಂದೆ ಹಣ ಬರೋದು ಬೇಡ ಅಣ್ಣ, ಒಂದೊಂದ್ ಇಡೀ ಮಣ್ಣು ಬರ್ಲಿ ಅನ್ನೋ ಕಾರಣ ಅಷ್ಟೇ.
ಹೌದು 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 ಹೌದು
ಪ್ರತಿಯೊಬ್ರು ಬಂದು ಒಂದೊಂದ್ ಇಡೀ ಮಣ್ಣು ಹಾಕ್ಬಿಟ್ರೆ ಗುದ್ಲಿಲ್ ತುಂಬಾ ಅವಶ್ಯಕತೆನೇ ಇಲ್ಲ, ಕೈಯಿಂದನೇ ತುಂಬಿ ನಮ್ಮನ್ನು ಮುಚ್ಚಿಬಿಡ್ಬೋದು.
ಹೌದು ಹೌದು.
ಸೊ ಎಷ್ಟೇ ಕಷ್ಟ ನಾವು ಈ ಸೇವೆ ಮಾಡ್ತಾ ಇದೀವಿ. ನನ್ನ ಕೈಲಾಗಿದ್ದು ನಾ ಮಾಡ್ತಾ ಇದೀನಿ, ತುಂಬಾ ದೊಡ್ಡದು ಅಂತಲ್ಲ.
ಯಾವುದೇ ಪಬ್ಲಿಸಿಟಿ ಮಾಡ್ತಾ ಇಲ್ಲ.
ನಮ್ಗೆ ನೀವೇನ್ ಬೇಕಾದ್ರೂ ತಿಳ್ಕೊಬೋದು. ಪ್ರಚೋದನೆ ಪ್ರಚಾರ ಅಂತನಾರ ಅನ್ಕೊಳ್ಳಿ, ಪ್ರಚೋದನೆ ಅಂತನಾರ ಅನ್ಕೊಳ್ಳಿ. ನಾವು ಮಾಡ್ತಿರೋದು ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಸೊ ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಈ ಕುಟುಂಬಕ್ಕೆ.
ಇಲ್ಲ ಬಿಡಿ ಸರ್.
ಏನಕ್ಕೆ ಯೋಗೇಶ್ ಅಣ್ಣವ್ರು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯೋಗೇಶ್ ಅಣ್ಣವ್ರು ನೋಡಿ ಈ ತರ ಅವ್ರಿಗೆ ಸುಮಾರಷ್ಟು ಜನ ಹೆಲ್ಪ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡ್ತಾ ಇರೋದು ಅವರು. ಅವ್ರೇನೇನು ಅವ್ರು ಆಲ್ರೆಡಿ ಅವರು ದೇವ್ರ ಮಕ್ಕಳ ಸೇವೆ ಮಾಡೋದ್ರಲ್ಲೇ ಅವರು ಹೆಸರು ತಗೊಂಡಿದ್ದಾರೆ. ಇದನ್ನ ಏನು ಇದ್ ಮಾಡ್ಬೇಕಂತೇನಿಲ್ಲ. ಹಂಗಾಗಿ ದಯವಿಟ್ಟು ಯಾರು ಅನ್ಯತೆ ಭಾವಿಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈ ಸಮಾಜದಲ್ಲಿ ಕಾಲೆಳೆಯರೇ ಬಹಳ ಜನ.
ಅವ್ರು ಏನ್ ಮಾಡ್ತಾರೆ ಅದನ್ನ ಕಾಲೆಳೆಯರೆ ಬಹಳ ಜನ. ದಯವಿಟ್ಟು ನೀವು ಅಷ್ಟೇನೆ, ಯಾರು ಕರ್ನಾಟಕ ಜನತೆ ರತ್ನಮ್ಮರ ಮನೆಗೆ ಬಂದು ಸಹಾಯ ಮಾಡ್ಬೇಕು ಅಂತಿದ್ದೀರೋ, ಯೋಗೇಶ್ ಅಣ್ಣವ್ರು ಮಾಡಿರಲ್ಲ ಈ ತರ ಮಾಡಿ. ಇಲ್ಲಿ ಬನ್ರಿ, ಅವ್ರಿಗೇನು ಕುಂದು ಕೊರತೆ ಇದೆ, ಅವ್ರಿಗೇನ್ ಬೇಕಾಗಿದೆ ಅದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಸಹಾಯ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಖಂಡಿತ ಖಂಡಿತ. ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಇಲ್ಲಿಗೆ ಭೇಟಿ ಕೊಡಿ. ನಿಮ್ ಕೈಲಾಗಿದ್ದ ರೇಷನ್ ಆಗಿರ್ಬೋದು, ಅವ್ರಿಗೆ ಏನು ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಆಗಿರ್ಬೋದು, ದಯವಿಟ್ಟು ಇಲ್ಲಿಗೆ ಬಂದು ನೀವು ಸಹಕಾರ ಕೊಟ್ರೆ ಅವ್ರ ಜೀವ ಇರೋವರೆಗೂ ನಿಮ್ಮನ್ನ ನೆನ್ಸ್ಕೊಂತಾರೆ. ಸೊ ಅವ್ರಿಗೆ ಭಗವಂತ ಆಲ್ರೆಡಿ ಕಣ್ಣಿಲ್ದೆ ಇರೋದ್ರಿಂದ ನೀವುಗಳ ಕಣ್ಣಾಗಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ, ಅಷ್ಟು ದಿನ ಹ್ಯಾಪಿ ಆಗಿರ್ಲಿ. ಒಂದು ಸಣ್ಣ ಆಸೆ ಅವ್ರದ್ದು, ಅದು ಇವತ್ತು ಈಡೇರಿಸೋ ಒಂದು ಸಣ್ಣ ಪ್ರಯತ್ನ. Thanks, thanks, ಧನ್ಯವಾದ, ಒಳ್ಳೇದಾಗ್ಲಿ.
ತುಂಬ ಖುಷಿ. Thanks.
ಹೋಗ್ಬಿಟ್ಟು ಬರ್ಲಾ?
ಒಳ್ಳೇದಾಗಲಿ, ಒಳ್ಳೇದು.
ನಾಮಕರಣಕ್ಕೆ ಕರಿತೀರಾ ಇಲ್ಲ?
ಕರಿತೀವಣ್ಣ.
ಏನಂತ ಹೆಸರು?
ಅಣ್ಣ, ಡೆಲಿವರಿ ಆಗೋವಾಗಲೇ ಕರಿತೀನಣ್ಣ ನಾನು.
ಆಸ್ಪತ್ರೆಗೆ ಬರ್ತೀನಿ.
ನಾನು ಹ್ಞೂ.
ಆಯ್ತಮ್ಮ, ಒಳ್ಳೇದಾಗ್ಲಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.